ಡಾ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹ 4ನೇ ದಿನಕ್ಕೆ ಕಾಲಿಟ್ಟಿದೆ. vijayapur ನಗರದ ಮನಗೂಳಿ ಅಗಸಿ ಹತ್ತಿರದ ಡಾ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿಗೆ ಅಡ್ಡಿಪಡಿಸುತ್ತಿರುವ ಅನ್ಯ ಕೋಮಿನ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಒದಗಿಸುವಂತೆ ಧರಣಿ ನಿರತ ಹೋರಾಟಗಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಕುಕ್ಕಡ್ಡಿ, ಆಕಾಶ್ ಕಾಂಬ್ಳೆ, ಬಸವರಾಜ್ ಕಾಂಬ್ಳೆ ಅವರು ಭವನ ನಿರ್ಮಿಸಲು ಹಾಗೂ ಸರ್ಕಾರಿ ಖಾಲಿ ಜಾಗೆಯನ್ನು ದಲಿತ ಸಮುದಾಯದ ಮಕ್ಕಳಿಗೆ ಆಟವಾಡಲು ಜಾಗೆಯನ್ನು ಮಂಜೂರು ಮಾಡಬೇಕೆಂದು ಆಗ್ರಹಿಸಿದರು. ಧರಣಿಯಲ್ಲಿ ಶ್ರೀಶೈಲ್ ಕಾಖಂಡಕಿ, ಶಿವಾನಂದ ಚಲವಾದಿ, ರಾಮು ವಾಲಿಕಾರ್, ರಾಜು ಕಾಖಂಡಕಿ, ಶೇಖರ್ ಕೂಡ್ಗಿ ಸೇರಿದಂತೆ ಕಾಲನಿಯ ನಿವಾಸಿಗಳು, ಯುವಕರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಈಗ ಧರಣಿ ಸತ್ಯಾಗ್ರಹ ಕೂತಿರೋದು 4ನೇ ದಿನಕ್ಕೆ ಬಂದಿದ್ದೇವೆ. ಈಗ ಈ ಧರಣಿ ಕೂತಿರೋದು ಯಾಕಪ್ಪ ಅಂತಂದ್ರೆ, ನಾವು ಇಲ್ಲಿ ಮನಗೂಳಸಿ vijayapurದಲ್ಲಿ ಮನಗೂಳಸಿ ಬಡಾವಣೆಯಲ್ಲಿ ಅಂಬೇಡ್ಕರ್ ಭವನ ಕಟ್ಟೋ ಸಲುವಾಗಿ ನಾವು ಧರಣಿ ಹಮ್ಮಿಕೊಂಡಿದ್ದೇವೆ. ಈಗ ಇಲ್ಲಿ ನಾವು ಇಲ್ಲಿ ಧರಣಿ ಕೂತಲ್ಲಿ 4ನೇ ದಿನ ಆಯಿತು. 4ನೇ ದಿನ ಆದ್ರೆ ನಮ್ಮನ್ನ ಇಲ್ಲಿ ಕರೆದು ಮಾತಾಡ್ಸೋದಾಗ್ಲಿ ಹೇಳೋದಾಗ್ಲಿ ಯಾರೊಬ್ರು ಮಾಡ್ತಾ ಇಲ್ಲ. ಕಾರಣ ಯಾಕಂದ್ರೆ ಇದರಿಂದ ಎಲ್ಲ ದೊಡ್ಡ ಷಡ್ಯಂತ್ರ ನಡೆದಿದೆ, ನಮ್ಮನ್ನೆಲ್ಲ ಹತ್ತಿಕ್ಬೇಕಂತೇಳಿ ನಡೆದಿದೆ. ಈ ಕಾರಣ ನಾವೇನು ತಲೆ ಕೆಡಿಸೋದಿಲ್ಲ. ನಮ್ಗೆ ಏನಾಗಬೇಕಾಗಿರುತ್ತಂದ್ರೆ ಮನಗೂಳಸಿ ಇಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಬೇಕು, ಸಿಟಿ ಸರ್ವೆ 605ರಲ್ಲಿ ಅಂಬೇಡ್ಕರ್ ಭವನ ಕಟ್ಟಬೇಕು. ಹಾಗೂ ಅಲ್ಲಿ ಇರುವಂಥ ಎಲ್ಲ ದಲಿತರಿಗೆ ಅದು ಸಮಾಜ ಅಂಬೇಡ್ಕರ್ ಭವನ ಕಟ್ಟೋದ್ರ ಮುಖಾಂತರ ಅಂಬೇಡ್ಕರ್ ಭವನ ಕಟ್ಟೋದ್ರ ಮುಖಾಂತರ ನಮ್ಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಮತ್ತು ಇದರಿಂದ ನಮ್ಗೆ ಯಾರಿಗೆ ಅನ್ಯಾಯ ಆಗಲಿ ಏನೇ ಆಗಲಿ ಇದಕ್ಕೆಲ್ಲ ಜವಾಬ್ದಾರು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಹೊಣೆ ಹೊರಬೇಕಾಗತ್ತೆ. ಮುಂದಿನ ದಿನಮಾನಗಳಲ್ಲಿ ಈ ನಮ್ಗೆ ಭವನ ನಿರ್ಮಾಣ ಆಗ್ಲಿಕ್ಕಂದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ನಾವು ಹೋಗಿ ಮನವಿ ಸಲ್ಲಿಸ್ತೇವೆ. ಇನ್ನೊಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಧರಣಿ ಕುಂದಿರ್ತೇವೆ. ಮತ್ತು ನಮ್ಗೆ ಸಂಬಂಧಪಟ್ಟ ದಾಖಲೆಗಳು ಎಲ್ಲದೂ ನಮ್ಮ ಹತ್ರ, ನಮ್ದು ಏನು ಭವನ ಕಟ್ಟಬೇಕಲ್ಲ ಎಲ್ಲ ನಿರ್ಮಾಣದ ನಮ್ಮ ಕಾಗದಪತ್ರ ನಮ್ಮ ಹತ್ರ ಅದಾವ. ನಾವು ಯಾವುದಕ್ಕೂ ಹೆದರೋದಿಲ್ಲ, ಯಾರಿಗೂ ಬಗ್ಗೋದಿಲ್ಲ. ನಮ್ದು ಏನು ಪ್ರತಿಭಟನೆ ಇದು ನಾವು ಇದು ನಿರಂತರವಾಗಿ ನಮ್ಮ ನ್ಯಾಯ ಸಿಗುವವರೆಗೆ ನಾವು ಪ್ರತಿಭಟನೆ ಮಾಡ್ತೇವೆ. ನಾವು ಈಗಾಗಲೇ ನಾವು ಸ್ಥಳದಲ್ಲಿ ಅಲ್ಲಿ ಏನು ನಮ್ಮ ಜನ ಅಡ್ಡಾಡ್ತಿರ್ತಾರೆ, ತಿರುಗ್ತಾ ಇರ್ತಾರಲ್ಲ, ಅವ್ರ ಮ್ಯಾಗ ಹಲ್ಲೆ ಮಾಡೋದಾಗ್ಲಿ, ಅವ್ರ ಮ್ಯಾಗ ಹೆದರ್ಸೋದಾಗ್ಲಿ ಬೆದರ್ಸೋದಾಗ್ಲಿ ನಡ್ತೈತಿ. ಈ ಹೆದರ್ಸೋದು ಬೆದರ್ಸೋದು ಏನೇ ಆಗಿದ್ರು ಇದಕ್ಕೆಲ್ಲ ಜವಾಬ್ದಾರಿ ನೇರ ಜಿಲ್ಲಾಡಳಿತ ಹೊರಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಸಣ್ಣ ಮಕ್ಳು ಇರ್ತಾರೆ, ಹೆಣ್ಣು ಮಕ್ಳು ಇರ್ತಾರ, ಸಣ್ಣ ಹುಡುಗರು ಇರ್ತಾವ. ರಾತ್ರಿಯಲ್ಲಿ ಲೈಟ್ ತೆಗಿಯೋದು, ತಮ್ಮ ತಮ್ಮ ಮನ್ಸಿಗೆ ಬಂದಂಗೆ ಮಾಡ್ಕೊಳ್ಳೋದು ಮಾಡ್ತಾರ. ದಯಮಾಡಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತೇವೆ, ನಮ್ಗೆ ಸೂಕ್ತವಾದ ಭದ್ರತೆ ಒದಗಿಸ್ಬೇಕು. ನಮ್ಗೆ ಸಂಬಂಧಪಟ್ಟ ಇಲಾಖೆಗಳು ಬಂದು ಇದಕ್ಕೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇವೆ ಸರ್ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವಕುಮಾರ್ ಕಾಂಬ್ಳೆ ಅಂತ ಸರ್. ಅಲ್ಲಿ ನಿವಾಸಿ ಇದೆ ಸರ್ ನಾವು. ಮಾತಾಡ್ರಿ.
ಎಲ್ಲರಿಗೂ ನಮಸ್ಕಾರಗಳು. ಕ್ರಾಂತಿಕಾರಿ ಜೈ ಭೀಮ್. ಇವತ್ತಿನ ದಿವಸ, ಇವತ್ತು 4ನೇ ದಿವಸ ಧರಣಿ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಧರಣಿ ಸತ್ಯಾಗ್ರಹದ ಉದ್ದೇಶವೇನೆಂದರೆ, vijayapur ನಗರದ ಸಿಟಿ ಸರ್ವೆ ನಂಬರ್ 605 ಪ್ಲಾಟ್ ನಂಬರ್ 1 ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಮಂಜೂರು ಮಾಡಲಾಗಿತ್ತು. ಅದನ್ನು, ಆ ಜಾಗವನ್ನು ಜಿಲ್ಲಾಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಎಲ್ಲರೂ ಅದನ್ನು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಮಂಜೂರು ಮಾಡಲಾಗಿತ್ತು. ಆದರೆ ಆ ವಾರ್ಡ್ ನಂಬರ್ 23 ಅದರಲ್ಲಿ ವಾಸ ಮಾಡ್ತಕ್ಕಂಥ ಜನ 100 ಪರಿಶಿಷ್ಟ ಜಾತಿಯ ಬಡ ಕುಟುಂಬಗಳು. ಹೀಗಾಗಿ ಆ ಪ್ಲಾಟ್ ನಂಬರ್ 1ರ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆ ಕುಟುಂಬಗಳ ಯಾವುದೇ ಒಂದು ಕಾರ್ಯಕ್ರಮವಾಗಲಿ, ಅಲ್ಲಿ ವಾಸಿಸ್ತಕ್ಕಂಥ ಮಕ್ಕಳ ವಿದ್ಯಾಭ್ಯಾಸ, ಒಂದು ಗ್ರಂಥಾಲಯವಾಗಲಿ ಮತ್ತು ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಗಳಾಗಲಿ ಆ ಪ್ಲಾಟ್ ನಂಬರ್ 1ರಲ್ಲಿ ಜಾಗ ಸಾಲುವುದಿಲ್ಲ. ಏಕೆಂದರೆ ಆ ಜಾಗ 626 ಸ್ಕ್ವೇರ್ ಫೂಟ್ ಮಾತ್ರ. ಹೀಗಾಗಿ ಅಲ್ಲಿ 100 ಕುಟುಂಬಗಳು ಇರುವ ಕಾರಣ 605 ಪ್ಲಾಟ್ ನಂಬರ್ 1ರ ಪಕ್ಕದ ಸರ್ಕಾರಿ ಖಾಲಿ ಜಾಗೆಯನ್ನ ಡಾ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಮಂಜೂರು ಮಾಡಬೇಕೆಂದು ಜಿಲ್ಲಾ ಆಡಳಿತದಲ್ಲಿ ಹಾಗೂ ಜಿಲ್ಲಾ ಅಧಿಕಾರಿಗಳಲ್ಲಿ ನಾವು ಮನವಿಯನ್ನ ಮಾಡಿಕೊಂಡಿದ್ದೆವು. ಆದರೆ ಯಾವ ಒಂದು ಸ್ಪಷ್ಟನೆ ಅವರಿಂದ ಬರಲಿಲ್ಲ. ಹೀಗಾಗಿ ನಾವು ಜಿಲ್ಲಾ ಆಡಳಿತದ ವಿರುದ್ಧ ಈ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ಎಲ್ಲಿಯವರೆಗೆ ಆ 605 ಪ್ಲಾಟ್ ನಂಬರ್ 1ರ ಪಕ್ಕದ ಸರ್ಕಾರಿ ಖಾಲಿ ಜಾಗೆಯನ್ನ ತಾವು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಮಂಜೂರು ಮಾಡುವುದಿಲ್ಲೋ ಅಲ್ಲಿವರೆಗೂ ನಾವು ಧರಣಿ ಸತ್ಯಾಗ್ರಹವನ್ನ ಮುಂದುವರಿಸ್ತೀವಿ. ಅದನ್ನ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ಸ್ಪಷ್ಟನೆ ಕೊಡಬೇಕು. ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನಕ್ಕೆ ಜಾಗವನ್ನ ಮಂಜೂರು ಮಾಡ್ತೀರೋ ಇಲ್ಲೋ ಅಂತ ನೀವು ಪತ್ರಿಕಾಗೋಷ್ಠಿಯಲ್ಲಿ ಇಡೀ vijayapur ನಗರದ ಜನತೆಯಲ್ಲಿ ತಾವು ಹೇಳಬೇಕು. ಅಲ್ಲಿವರೆಗೂ ನಾವು ಧರಣಿ ಸತ್ಯಾಗ್ರಹವನ್ನ ಕೈ ಬಿಡುವುದಿಲ್ಲ. ನಮಸ್ಕಾರ, ಜೈ ಭೀಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರತಾಪ್ ಚಿಕ್ಕಲ್ಕಿ. ಆ ಕಾಲನಿಯ ಒಬ್ಬ ನಾನು ಸಾಮಾನ್ಯ ನಾಗರಿಕ.